ನಮಸ್ಕಾರ. ಸಾಲದ ಶೂಲ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನ ಜೀವನದಲ್ಲಿ ಜವಾಬ್ದಾರಿಯ ಸ್ಥಾನವನ್ನು ತಗೊಂಡಾಗ ಯಾವುದೋ ಒಂದು ಹಂತದಲ್ಲಿ ಪ್ರತಿಯೊಬ್ಬರು ರೀ ಸಾಲ ಮಾಡಿಯೇ ಮಾಡಿರ್ತಾರೆ. ಇಡೀ ದೇಶನೇ ಸಾಲದಲ್ಲಿದೆ, ಇಡೀ ರಾಜ್ಯನೇ ಸಾಲದಲ್ಲಿದೆ. ಜವಾಬ್ದಾರಿ ನಿಭಾಯಿಸಬೇಕಾದ್ರೆ ಕೆಲವು ಖರ್ಚು ವೆಚ್ಚಗಳನ್ನು ಸರಿದೂಗಿಸ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಯಾವುದೋ ಒಂದು ಹಂತದಲ್ಲಿ ಒಂದು ಮಟ್ಟಿನ ಸಾಲ ಮಾಡಿಯೇ ಮಾಡಿರ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ ನಮ್ಮ ತಿರುಪತಿ ಬಾಲಾಜಿ ವೆಂಕಟೇಶ್ವರ ಸ್ವಾಮಿ ಮದುವೆ ಆಗಬೇಕಾದ್ರೆ ಶ್ರೀನಿವಾಸ ಪದ್ಮಾವತಿಯನ್ನು ವರಿಸ್ಬೇಕಾದ್ರೆ ಮಾಡಿದಂತಹ ಸಾಲವನ್ನು ಕಲಿಯುಗದ ಅಂತ್ಯದವರೆಗೂ ತೀರಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಇವತ್ತಿಗೂ ತಿರುಪತಿ ತಿಮ್ಮಪ್ಪನಿಗೆ ನಾವು ಕಾಣಿಕೆನ ಹಾಕಿ ಬರ್ತಾ ಇದ್ದೀವಿ. ಅದೆಲ್ಲ ಬಡ್ಡಿಗೆ ವಜಾ ಹಾಕ್ತಾ ಇದೆ ಕುಬೇರನಿಗೆ. ಇದು ಎಲ್ಲರಿಗೂ ಗೊತ್ತಿರೋ ಅಂಥ ಒಂದು ಸಂಗತಿ. ಕೆಲವರು ಸಾಲವನ್ನು ಮಾಡ್ತಾರೆ. ಮಾಡಿದ ಸಾಲವನ್ನು ಮೋಜು ಮಸ್ತಿ, ದುಬಾರಿ ಕಾರುಗಳ ಬಳಕೆ, ಹೀಗೆ ಅನಾವಶ್ಯಕವಾಗಿ ಖರ್ಚುಗಳನ್ನು ಮಾಡಿ ಹಾಳು ಮಾಡಿಬಿಡ್ತಾರೆ. ಸಾಲದ ಹೊರೆಯನ್ನು ಹೊತ್ಕೊಂಡು ತಲೆ ಮರೆಸ್ಕೊಂಡು ಎಲ್ಲೋ ಓಡೋಗ್ತಾರೆ. ಕೊಟ್ಟೋನು ಕೋಡಂಗಿ, ಈಸ್ಕೊಂಡವನು ಈರ್ಭದ್ರ ಅನ್ನಂಗೆ ಕೊಟ್ಟೋರು ಹಾಳಾಗ್ತಾರೆ. ದುರಾಸೆ, ದುರ್ಬುದ್ಧಿ, ಬಡ್ಡಿ ಜಾಸ್ತಿ ಬರುತ್ತೆ, ಯಾರಾದರೂ ಹಾಳಾದ್ರೇನು ನಮಗೇನು ಅಂತ ಸಾಲವನ್ನು ಕೊಟ್ಟು ಬಿಡ್ತಾರೆ. ಅದು ತಪ್ಪು. ಇನ್ನು ಕೆಲವು ವರ್ಗದವರು ಇರ್ತಾರೆ, ಸಾಲವನ್ನು ಮಾಡ್ತಾರೆ. ಸಾಲ ಕೊಡೋ ವ್ಯಕ್ತಿಗಳು ಕೂಡ ತುಂಬ ವ್ಯ ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ. ಅವ್ರಿಗೆ ನಂಬಿಕೆ ಇರುತ್ತೆ, ಈತ ದುಡಿತಾನೆ, ಒಳ್ಳೆ ಮನುಷ್ಯ, ಇವತ್ತಲ್ಲ ನಾಳೆ ಕೊಡ್ತಾನೆ ಅಂದ್ಬಿಟ್ಟು ಸಾಲವನ್ನು ಕೊಟ್ಟಿರ್ತಾರೆ. ಆ ವರ್ಗದ ಜನ ಸಾಲವನ್ನು ತಗೊಂಡು ಬಂದು ಯಾವುದೋ ಒಂದು ಹಂತದಲ್ಲಿ ಬಂಡವಾಳವನ್ನು ಹೂಡಿ ದುಡಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಎಲ್ಲ ಮನುಷ್ಯರ ಹಣೆ ಬರನೂ ಕೂಡ ಚೆನ್ನಾಗಿರೋದಿಲ್ಲ, ಎಲ್ಲರೂ ಕ್ಲಿಕ್ ಆಗೋದಿಲ್ಲ. ಕೆಲವು ವ್ಯಕ್ತಿಗಳಿಗೆ ಬೇಗ ಅವರ ವ್ಯವಹಾರ ಕೈ ಹಿಡಿದು ಉನ್ನತಿಯನ್ನು ಸಾಧಿಸಿ ಆದಷ್ಟು ಬೇಗ ಸಾಲವನ್ನು ತೀರಿಸ್ಬಿಡ್ತಾರೆ. ಕೆಲವು ವ್ಯಕ್ತಿಗಳು ಎಷ್ಟೇ ವ್ಯವಹಾರಕ್ಕೆ ಬಂಡವಾಳವನ್ನು ಹಾಕಿ ಶ್ರಮವನ್ನು ಪಟ್ಟು ಏನು ಮಾಡಿದ್ರೂ ಕೂಡ ಅವರು ಕ್ಲಿಕ್ ಆಗೋದಿಲ್ಲ. ಇದು ಪರೀಕ್ಷೆಯ ಕಾಲ ಅಂದ್ಕೊಂಬಿಡೋಣ. ಭಗವಂತ ಪರೀಕ್ಷೆ ಮಾಡ್ತಾ ಇದ್ದಾನೆ ಆ ಥರದ ವ್ಯಕ್ತಿಗಳನ್ನು ಅಂತ ನಾವು ತಿಳ್ಕೊಳ್ಳೋಣ. ಆದರೆ ಆ ವ್ಯಕ್ತಿಗಳು ಬಿಡ್ತಾರಾ? ಪಟ್ಟೆ ಬಿಡಲ್ಲ ರೀ, ಛಲದಂಕ ಮ ಮಲ್ಲರವರು. ಅಂಥ ವ್ಯಕ್ತಿಗಳು ನನ್ನ ಪ್ರಕಾರ ಮಹಾನ್ ಪುರುಷರು.
ಅವರು ಕೊಟ್ಟೋರ್ ಒಡವೆನ ವಾಪಸ್ ಕೊಡೋದಕ್ಕಾಗಲ್ಲ, ಹೇಳಿದ ಟೈಮ್ಗೆ ಹಿಂತಿರುಗಿಸೋಕ್ಕಾಗಲ್ಲ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನ ಹೀನಾವ ಹೀನಾಯವಾಗಿ ಕೊಟ್ಟೋರು ಬೈತಾರೆ, ನೀವು ಸುಳ್ಳುಗಾರ, ಮೋಸಗಾರ, ವಾಪಸ್ ಕೊಡೋ ಯೋಗ್ಯತೆ ಇಲ್ಲ ಅಂದರೆ ಸಾಲ ಯಾಕೆ ಮಾಡ್ತೀಯಾ ಅಂತ. ಅಷ್ಟು ಬೈಗುಳನ್ನು ಕೂಡ ಪಾಪ ಅವರು ಸಹಿಸ್ಕೊಂಡು ಹೋಗ್ತಾರೆ. ಆದರೆ ಬಿಡ್ತಾರ ಛಲನ? ಇಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತು, ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದು ಸರಿಯಾದ ವೇನಲ್ಲಿ ಇದೆ, ಸರಿಯಾದ ದಾರಿಯಲ್ಲಿ ನಾನು ನಡೀತಾ ಇದ್ದೀನಿ, ಆದರೆ ಅದೃಷ್ಟ ನನಗೆ ಬೆಂಬಲವನ್ನು ಕೊಡ್ತಾ ಇಲ್ಲ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಅವರಲ್ಲಿ ಇರುತ್ತೆ. ಅಂಥ ವ್ಯಕ್ತಿಗಳು ಯಾವತ್ತೂ ಸೋಲಲ್ಲ ರೀ. ಅವರಿಗೆ ಮಾಡೋ ಹತ್ತು ವ್ಯವಹಾರದಲ್ಲಿ ಒಂಬತ್ತು ವ್ಯವಹಾರ ಕೈ ಕೊಟ್ಟರು ಕೂಡ ಒಂದಲ್ಲ ಒಂದು ವ್ಯವಹಾರ ಕೈ ಹಿಡಿಯುತ್ತೆ, ಅದು ಭಗವಂತ. ಆ ಒಂದು ವ್ಯವಹಾರ ಕೈ ಹಿಡಿದ್ರೆ ಸಾಕು, ಅವರು ಎಲ್ಲ ಸಾಲವು ಬಡ್ಡಿ ಸಮೇತ ವಜಾ ಆಗ್ಬಿಡುತ್ತೆ. ಅಂತಹ ಸಾಲವನ್ನು ಮಾಡಿ, ಆ ರೀತಿ ಬದುಕಿ. ನೀವು ಮಾಡುವ ಸಾಲ ನಿಮಗೆ ಹಿರಿಮೆ ಆಗಲಿ, ನಿಮಗೆ ಗರಿಮೆ ಆಗಲಿ, ನಿಮಗೆ ಪದೋನ್ನತಿ ಆಗಲಿ. ಸಾಲ ಮಾಡಿದವರೆಲ್ಲ ಕೆಟ್ಟೋರಲ್ಲ, ನಿಕೃಷ್ಟವಾದಿಗಳಲ್ಲ, ಹೇಡಿಗಳಲ್ಲ. ಅವರಿಗೆ ತೀರಿಸೋ ತೀರಿಸ್ತೀನಿ ಅನ್ನೋ ಮಂಡ ಧೈರ್ಯ ಇರೋದಕ್ಕೇ ಅವರು ಸಾಲವನ್ನು ಮಾಡೋದು. ಆದರೆ ನನ್ನ ಕೆಲವು ಟಿಪ್ಸ್ಗಳು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಏನೋ ಒಂದು ಕಷ್ಟ ಬಂದಾಗ ಮಾಡೋ ಸಾಲವನ್ನು ನ್ಯಾಷನಲೈಸ್ ಬ್ಯಾಂಕಲ್ಲಿ ಮಾಡಿ. ಇಲ್ಲ ಮೇಡಮ್, ಅದಕ್ಕೆ ಬೇಕಾದಂತಹ ಪ್ರಾಪರ್ಟಿ ಪತ್ರಗಳಾಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಕೊಡೋ ಶಕ್ತಿ ನಮ್ಮಲ್ಲಿಲ್ಲ, ಏನು ಮಾಡೋದು? ಸರಿ, ಗೋಲ್ಡ್ ಇದ್ದರೆ ಪ್ಲಡ್ಜ್ ಮಾಡಿ ತಗೊಳ್ಳಿ. ಇಲ್ಲ ಮೇಡಮ್, ಅಷ್ಟು ಗೋಲ್ಡ್ ಇಲ್ಲ. ಸರಿ, ಯಾರಾದರೂ ತುಂಬ ಒಳ್ಳೆ ವ್ಯಕ್ತಿಗಳಿರ್ತಾರೆ, ಸಾಲ ಕೊಡೋರೆಲ್ಲ ಕೆಟ್ಟೋರೆಲ್ಲ ದುರಾಸೆ ಪುರುಕರಿಲ್ಲ, ಕೆಲವರು ಇರ್ತಾರೆ ಒಳ್ಳೆ ವ್ಯಕ್ತಿಗಳು, ಅಂಥವ್ರ ಹತ್ರ ಸಾಲವನ್ನು ತಗೊಂಡು ಬನ್ನಿ. ಇರೋ ಪರಿಸ್ಥಿತಿಯನ್ನು ನೇರವಾಗಿ ಹೇಳಿ, ಅವ್ರಿಗೆ ಕದಿಯೋದಕ್ಕೆ ಹೋಗಬೇಡಿ, ಸುಳ್ಳುಗಳನ್ನು ಹೇಳೋದಕ್ಕೆ ಹೋಗಬೇಡಿ. ನನ್ನ ಪರಿಸ್ಥಿತಿ ಹೀಗಿದೆ ಅಂತ ಹೇಳ್ಬಿಡಿ ನೇರವಾಗಿ. ಅವ್ರಿಗೂ ಕೂಡ ಒಂದು ನಂಬಿಕೆ ಇರುತ್ತೆ, ಈತ ಮೋಸ ಅಂತೂ ಮಾಡೋದಿಲ್ಲ, ಕೊಟ್ಟೇ ಕೊಡ್ತಾನೆ ಅಂತ. ಅಂಥ ವ್ಯಕ್ತಿಗಳ ಹತ್ರ ಸಾಲವನ್ನು ತಗೊಂಡು ಬಂದು ಮಾಡಿ, ವ್ಯವಹಾರ ಮಾಡಿ, ತಲೆನೇ ಕೆಡಿಸ್ಕೋಬೇಡಿ. ಕೆಲವರು, ಓ ನೀವು ಸಾಲ ಮಾಡಿದ್ದೀರಾ, ನೀವು ಸುಳ್ಳು ಹೇಳ್ತೀರಾ, ನೀವು ತೀರ್ಸೋಕ್ಕಾಗಲ್ಲ, ಇವನು ಸಾಲ ಮಾಡೋವನೇ ಇವನು ಹೆಂಡತಿ ಮಕ್ಕಳು ಶೋಕಿ ಮಾಡ್ತಾರೆ. ನೋ, ತಲೆನೇ ಕೆಡಿಸ್ಕೋಬೇಡಿ. ಅವ್ರು ಕೊಟ್ಟವರ ಬಂಡವಾಳ ಕೊಟ್ಟಿರೋರು ಸುಮ್ಮನೆ ಇರ್ತಾರೆ, ಸಾಲ ತಗೊಂಡಿರೋರು ಸುಮ್ಮನೆ ಇರ್ತಾರೆ. ಈ ಮಧ್ಯದಲ್ಲಿ ಬರ್ತಾರಲ್ಲ ಕಡ್ಡಿ ಅಳ್ಳಾಡ್ಸೋಕ್ಕೆ, ಅವ್ರನ್ನ ಚಪ್ಪಲಿ ಬಿಡತ್ತ ಬಿಡ್ರಿ. ಈ ಸಾಮಾನ್ಯವಾಗಿ ಯಾರೂ ಕಡ್ಡಿ ಅಳ್ಳಾಡ್ಸಕ್ಕೆ ಬರಲ್ಲ ರೀ. ತುಂಬ ಬಡವರಾಗಿರ್ಬೋದು, ಶ್ರೀಮಂತರು, ಎಲ್ರಿಗೂ ಗೊತ್ತಿರುತ್ತೆ ಆರ್ಥಿಕ ಹೊಡೆತ ಅಂದ್ರೆ ಏನು ಅನ್ನೋದು ಎಲ್ಲರಿಗೂ ಒಂದು ಪರಿಜ್ಞಾನ ಇರುತ್ತೆ, ಕೊಟ್ಟೋರ್ಗೂ ಗೊತ್ತಿರುತ್ತೆ. ಈಸ್ಕೊಂಡಿರೋ ಅಂಥ ವ್ಯಕ್ತಿ ತುಂಬ ಶ್ರಮಜೀವಿ, ಹಾರ್ಡ್ ವರ್ಕರು, ಇವತ್ತೆಲ್ಲ ನಾಳೆ ಕೊಡುತ್ತಾನೆ, ಆತ ಮೋಸ ಮಾಡಲ್ಲ ಅನ್ನೋ ಬಲವಾದ ನಂಬಿಕೆ ಇಟ್ಕೊಂಡು ಕೆಲವರು ಸಾಲವನ್ನು ಕೊಟ್ಟಿರ್ತಾರೆ. ಅಂಥ ವ್ಯಕ್ತಿಗಳು ಬೇಕು ಸಮಾಜಕ್ಕೆ, ಸಾಲ ಕೊಡುವಂಥ ವ್ಯಕ್ತಿಗಳು. ಆದರೆ ಈ ಮಧ್ಯದಲ್ಲಿ ಶ್ರೀಮಂತರ ಆಗಿರ್ತಾರಲ್ಲ, ಅವ್ರಿಗೆ ಆ ಶ್ರಮಜೀವಿಗಳನ್ನು ನೋಡಿದ್ರೆ ಹೊಟ್ಟೆ ಉರಿ, ಭಯ. ಯಾವಾಗ ಇವನು ವ್ಯವಹಾರ ತುಂಬ ಚೆನ್ನಾಗಿ ಬೆಳೆದು ನಿಂತ್ಕೊಬಿಡುತ್ತೋ, ಯಾವಾಗ ಇವನು ನಮಗಿನ್ನ ಶ್ರೀಮಂತ ಆಗ್ಬಿಡ್ತಾನೋ ಅನ್ನೋ ಭಯಕ್ಕೆ ಏನು ಮಾಡ್ತಾರೆ, ಈ ಕೊಟ್ಟಿರೋರ್ಗೆ ಹೋಗಿ ಹೇಳ್ತಾರೆ, ನೋಡಿ ನಿಮ್ಮ ದುಡ್ಡು ವಾಪಸ್ ಕೊಟ್ನಾ? ಇಲ್ಲ ತಾನೇ, ನೋಡಿ ಅವ್ನ ಶೋಕಿ ನೋಡಿ, ಅವ್ನ ದರ್ಪ ನೋಡಿ, ನಿಮ್ಮ ಒಡವೆ ಕೊಡಲ್ಲ, ಆದರೂ ಅವನ ಕತೆ ನೋಡಿ ಅಂತ ತಂದಿಡ್ತಾ ಇರ್ತಾರೆ. ಆದರೆ ಕೊಟ್ಟಿರೋರ್ಗೆ ಗೊತ್ತಿರುತ್ತೆ ಅವನೆಲ್ಲೋ ಬಂಡವಾಳ ಹಾಕಿದಾನೆ, ಅದು ಬರುತ್ತೆ ಇವತ್ತಲ್ಲ ನಾಳೆ ಕೊಡ್ತಾನೆ ಅಂತ. ಇವ್ರ ಮಧ್ಯದಲ್ಲಿ ಬಿಡಲ್ಲ. ಅವರನ್ನು ಚರಂಡಿ ಹುಳುಗಳು ಅಂತ ಕರೀತಾರೆ. ನೋಡಿ, ಈ ಚರಂಡಿ ಹುಳುಗಳು ಚರಂಡಿ ಮಲಮೂತ್ರಗಳನ್ನು ಮಾತ್ರ ಸಂಗ್ರಹಿಸೋಕ್ಕೆ ಸಾಧ್ಯ. ಅದೇ ನೋಡಿ ಜೇನುನೊಣಗಳು ಹೂವಿನ ಮಕರಂದವನ್ನು ಹೀರಿ ಜೇನನ್ನು ಸಂಗ್ರಹಿಸಿಟ್ಟು ಮನುಷ್ಯನಿಗೆ ಕೊಟ್ಟುಬಿಟ್ಟು ಜೇನು ಸಿಹಿಯನ್ನು ಕೊಟ್ಟು ಹೊರಟೋಗುತ್ತೆ. ಆದರೆ ಜೇನುನೊಣ ಕಡಿಯುತ್ತೆ ಎಲ್ಲರಿಗೂ, ಅಯ್ಯಪ್ಪ ಅಂತ ಎಲ್ಲ ಎದುರುಕೋತೀವಿ. ಆದರೆ ಅದು ನಮಗೆ ಜೇನನ್ನು ಕೊಡುತ್ತೆ. ಈ ವಿಷಪಾತಕರು ಇರ್ತಾರಲ್ಲ, ಚರಂಡಿ ಹುಳುಗಳು, ಅವರು ನಯವಾಗಿ ಮಾತಾಡ್ತಾರೆ ನಮ್ಮ ಮುಂದೆ. ಎಷ್ಟು ಸೌಜನ್ಯ ಚಿತ್ತರಾಗಿ ಮಾತಾಡ್ತಾರೆ ಅಂದರೆ ಒರಟು ಜನ ಅಲ್ಲ ಅವರು. ಆದರೆ ಅವ್ರ ಮನಸ್ಫೂರ್ತಿ ಚರಂಡಿ ಥರ ಇರುತ್ತೆ, ಮಾತುಗಳು ಮಾತ್ರ ತುಂಬ ಮಲ್ಲಿಗೆ ಥರ ಇರುತ್ತೆ. ಒಂದು ತಿಳ್ಕೊಳ್ಳಿ, ಯಾರು ಒರಟಾಗಿರ್ತಾರೆ ಮನುಷ್ಯರು ಅವ್ರು ತುಂಬ ಒಳ್ಳೆಯವರಾಗಿರ್ತಾರೆ. ನೇರ ನಡೆ ಯಾರ ಹತ್ರ ಇರುತ್ತೋ ಅವ್ರು ಬೈ ಹಾರ್ಟ್ ಒಳ್ಳೆಯವರಾಗಿರ್ತಾರೆ. ನಾನು ಹೇಳೋದು ಏನು ಅಂದರೆ, ವ್ಯವಹಾರ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಸಾಲ ಸೋಲ ಆಗಿರ್ಬೋದು, ಪ್ರತಿ ಹಂತದಲ್ಲೂ ಎಲ್ರಿಗೂ ಆಗುತ್ತೆ. ಧೃತಿಗೆಡಬೇಡಿ, ನೊಂದ್ಕೋಬೇಡಿ. ಯಾರು ಸರಿಯಾದ ಉದ್ದೇಶಕ್ಕೋಸ್ಕರ ನಾವು ಬೆಳಿಬೇಕು, ನಮಗೆ ಕೊಟ್ಟವರು ಕೂಡ ಬೆಳಿಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತ ಶತಾಯ ಗತಾಯ ಹೋರಾಟ ಮಾಡ್ತಾ ಇರ್ತೀರ, ನೀವು ಯಾವತ್ತೂ ಸೋಲಲ್ಲ. ಸೋಲು ಕೇವಲ ಕಾಲ್ಪನಿಕ ಅಷ್ಟೇ. ನೀವು ಅನ್ಕೋಬೋದು, ಅಯ್ಯೋ ತಂದಿರೋ ಬಂಡವಾಳ ಎಲ್ಲ ಹೊರಟೋಯ್ತಾ, ನಾನು ಲಾಸ್ ಆಗ್ತಾ ಇದ್ದೀರಾ, ನಾನು ಮುಳುಗೋದ್ನಾ ಅಂತ. ನೀವು ಎಷ್ಟೋ ಕತೆಗಳನ್ನು, ನಿದರ್ಶನಗಳನ್ನು ನೋಡಿ ಈತ ಮುಗೀತು, ನೆಲ ಕಚ್ಬಿಟ್ಟ, ಇವನು ಇನ್ ಮೇಲೇಳಲ್ಲ ಅಂತ ಹೇಳಿದ ವ್ಯಕ್ತಿಗಳು ಮೇಲೆದ್ದು ಬಂದಿದ್ದಾರೆ. ಯಾಕೆ ಅಂದರೆ ಅವ್ರ ಹೂಡಿಕೆ ಸರಿಯಾಗಿರುತ್ತೆ, ಆದರೆ ಅವ್ರಿಗೆ ಸರಿಯಾದ ಒಳ್ಳೆಯ ಟೈಮು ಅನ್ನೋದು ಸಿಕ್ಕಿರೋದಿಲ್ಲ. ಅವರ ಒಳ್ಳೆಯ ಟೈಮ್ ಯಾವಾಗ ಪ್ರಾರಂಭ ಆಗುತ್ತೆ, ಅವರು ಎಲ್ಲರೂ ಕೂಡ ದಿಗ್ಭ್ರಾಂತರಾಗಿ ನೋಡಬೇಕು, ಆ ಮಟ್ಟಕ್ಕೆ ಬೆಳೀತಾರೆ. ಹಾಗಾಗಿ ಸಾಲ ಮಾಡೋರ್ನ ನಾನು ಕೂಡ ಅಭಿನಂದಿಸ್ತೇನೆ. ಆದರೆ ನೀವು ಮಾಡಿರೋ ಸಾಲ ಸರಿಯಾದ ದಾರಿಯಲ್ಲಿ ಬಳಸಿ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ನೀವು ರಕ್ಷಿಸಿದ್ರೆ ಧರ್ಮ ನಿಮ್ಮನ್ನು ರಕ್ಷಿಸುತ್ತೆ. ಧರ್ಮದ ಹಾದಿಯಲ್ಲ ನೀವು ನಡೆದಿದ್ದೇ ಆಗಿದ್ರೆ, ಸರಿಯಾದ ರೀತಿಯಲ್ಲಿ ಬಂಡವಾಳವನ್ನು ಸದುಪಯೋಗ ಪಡಿಸ್ಕೊಂಡಿದ್ದೇ ಆದರೆ, ಸಾಲ ಮಾಡಿರೋರು ನಾವು ತಪ್ಪು ಮಾಡಿದ್ದೀವೇನೋ ಅನ್ನೋ ಮುಜುಗರಕ್ಕೆ ಖಂಡಿತ ಒಳಗಾಗಬೇಡಿ. ಪ್ರೌಡ್ ಫೀಲಿಂಗ್ ಮಾಡಿ. ಸಾಲ ಕೊಟ್ಟೋರು ಅಷ್ಟೇ, ಯಾರು ಶ್ರಮಜೀವಿಗಳಿರ್ತಾರೆ, ಒಳ್ಳೆಯವರು ಇರ್ತಾರೆ, ಅವ್ರಿಗೆ ಸಾಲವನ್ನು ಕೊಟ್ಟು ಸಹಕಾರ ಮಾಡಿರ್ತೀರ, ಅವಕಾಶವನ್ನು ಸ್ವಲ್ಪ ಮಾಡಿಕೊಡಿ. ಏಕೆಂದರೆ ಹುಟ್ಟಿದ ಮಗು ನಾಳೆ ಬೆಳಗ್ಗೆ ಎದ್ದು ಬೈಕ್ ಓಡಿಸ್ಬೇಕು ಅಂದರೆ ಸಾಧ್ಯನಾ? ಅದಕ್ಕೂ ಒಂಬತ್ತು ತಿಂಗಳು ನಡಿಗೆ ಎಲ್ಲ ಆಗಿ ತಾನೇ ಅದು ದೊಡ್ಡದಾಗೋದು. ಅವಕಾಶ ಮಾಡಿಕೊಡಿ, ನಿಮ್ಮ ದುಡ್ಡು ವಾಪಸ್ ಬರುತ್ತೆ.
ಆದರೆ ಈ ಮಧ್ಯದಲ್ಲಿ ಹೀನಾಯವಾಗಿ ಮಾತಾಡ್ತಾರಲ್ಲ, ನಿಮ್ಮ ಯೋಗ್ಯತೆ ಆ ಹೀನಾಯಕ್ಕೆ ಹೊರತು ನೀವು ಯಾವತ್ತೂ ಅಭಿವೃದ್ಧಿ ಆಗಲ್ಲ. ಆದರೂ ಕೂಡ ನೀವು ಎಷ್ಟೇ ಶ್ರೀಮಂತರಾದರೂ ಎಷ್ಟೇ ಬೆಳೆದರೂ ಅದು ನಾಯಿಯ ಮೊಲೆಯ ಹಾಲು, ಹಸುವಿನ ಹಾಲಾಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರಿದ್ದೀರಾ, ನಿಮ್ಮ ಆತ್ಮ ವಿಶ್ವಾಸ ಇಮ್ಮಡಿಯಾಗಲಿ, ನಿಮ್ಮ ದಾರಿ ಸುಗಮ ಆಗಲಿ, ನಿಮಗೆ ಭಗವಂತ ಒಳ್ಳೇದು ಮಾಡಲಿ. ಯಾವುದೇ ಕಾರಣಕ್ಕೂ ನೋವನ್ನು ಅನುಭವಿಸೋಕೆ ಹೋಗಬೇಡಿ, ದೃತಿಗೆಡಬೇಡಿ. ನಾವು ಸಾಲಗಾರರು ಅನ್ನೋದನ್ನ ಪ್ರೌಡ್ ಫೀಲಿಂಗಲ್ಲಿ ಹೇಳ್ಕೊಳ್ಳಿ. ನೀವು ತಲೆ ಒಡಕರಲ್ಲ, ಕಳ್ಳರಲ್ಲ, ಮೋಸಗಾರರಲ್ಲ, ನಯವಂಚಕರಲ್ಲ, ನೀವು ಸಾಲಗಾರರು. ಸಾಲಗಾರ ಸಾಲವನ್ನು ತೀರಿಸುವ ಶಕ್ತಿ ಆತನಿಗಿರುತ್ತೆ, ತನ್ನ ಸಂಸಾರವನ್ನು ಕೂಡ ನಿಭಾಯಿಸೋ ಶಕ್ತಿ ಇರುತ್ತೆ. ಎಲ್ಲ ಸಮಾಜದ ನಿಂದನೆಗಳನ್ನು ಕೂಡ ನುಂಗಿ ಆತ ಬೆಳೆದು ನಿಂತಿರ್ತಾನೆ, ಮಹಾನ್ ಪುರುಷ ಆಗಿರ್ತಾನೆ. ಸಾಲ ಮಾಡಿ ನಾವು ನಿಕೃಷ್ಟರಾಗ್ಬಿಟ್ವಾ ಅನ್ನೋ ಕೀಳಿರಿಮೆ ನಿಮ್ಗೆ ಯಾವತ್ತೂ ಬರಬಾರ್ದು. ನಿಮಗೆ ಒಂದು ವಿಷಯ ಗೊತ್ತಿಲ್ಲ, ಯಾರು ಅವರನ್ನ ಆಡ್ಕೋತಾ ಇರ್ತಾರೆ, ನೀವು ಸಾಲ ಮಾಡಿದ್ದೀರಾ, ಸಾಲಗಾರರು ನಿಮಗೆ ಮರ್ಯಾದೆ ಇಲ್ವಾ ಅಂತಿರ್ತಾರೋ, ಅವ್ರ ಮನೆಯಲ್ಲೇ ಕೆಲವು ವ್ಯಕ್ತಿಗಳು ಸಾಲ ಮಾಡಿ ಮೋಜು ಮಸ್ತಿ ಮಾಡಿ ಊರು ಬಿಟ್ಟು ಹೋಗಿರ್ತಾರೆ. ಅವರ ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿರುತ್ತೆ, ಬೇರೆಯವರ ಮನೆ ನೊಣ ಬಿದ್ದಿರೋ ತಟ್ಟೆನ ನೋಡೋದಕ್ಕೆ ಹೋಗ್ತಾರೆ. ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಕೊಟ್ಟಿರೋರಿಗೆ ಗೊತ್ತಿರುತ್ತೆ ಇವರೇನು ಅಂತ, ತಗೊಂಡಿರೋರಿಗೆ ನಾವೇನು ಮಾಡ್ತಿದ್ದೀವಿ ಅಂತ ಗೊತ್ತಿರುತ್ತೆ. ಸೊ ಆರೋಗ್ಯಕರವಾದ ಸಾಲ ಯಾವತ್ತೂ ನಿಮಗೆ ಕೆಟ್ಟದ್ದನ್ನು ಮಾಡೋದಿಲ್ಲ. ಭಗವಂತ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ತಾಳ್ಮೆ ಇರಲಿ, ತಾಳ್ಮೆಯನ್ನು ನೀವು ವಹಿಸಬೇಕು. ನೆಮ್ಮದಿಯ ವಾತಾವರಣ ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಈ ರೀತಿಯ ಚರಂಡಿಯ ಹುಳಗಳನ್ನು ದೂರದಲ್ಲಿ ಇಟ್ಟುಕೊಂಡು ನೀವು ಬದುಕಿದ್ದೇ ಆದರೆ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ನೀವು ಒಂದಲ್ಲ ಒಂದು ದಿನ ಬೆಳೆದು ನಿಂತ್ಕೋತೀರ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.